ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಪಶ್ಚಿಮ ಬಂಗಾಳವನ್ನ ಒಂದು ಮಿನಿ ಪಾಕಿಸ್ತಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಕಣ್ರಿ. ಬರೀ ಬಾಂಗ್ಲಾದೇಶದ ವಲಸಿಗರನ್ನ ತಂದು ಸಾಕ್ತಾ ಇರೋ mamata banerjee ಅನ್ನೋ ದುಷ್ಟ ಹೆಂಗಸಿಗೆ ಮರ್ಯಾದೆ ಕೊಡಬೇಕೋ ಬ್ಯಾಡ್ವೋ ಅನ್ನೋದೇ ನಮಗೆ ಕಾಡೋ ಪ್ರಶ್ನೆ. ಈಕೆಯನ್ನ ಅಲ್ಲಿನ ಜನ ದೀದಿ ಅಂತಾನೆ ಕರೀತಾರಂತೆ. ಆದ್ರೆ ಅತ್ಯಂತ ದುಷ್ಟ ರಾಕ್ಷಸಿ, ಹಿಂದೂ ವಿರೋಧಿ, ಅಯೋಗ್ಯ ಹೆಂಗಸು ಅಂತ ಹೇಳಿದ್ರು ಕಮ್ಮಿನೇ. ಈಕೆದು ರಾಜಕೀಯ ಹೆಂಗೆ ಅಂದ್ರೆ ಬರೀ ಮುಸ್ಲಿಂ ತುಷ್ಟೀಕರಣ, ಭ್ರಷ್ಟಾಚಾರ ಬೇಕು ಅಂತಾನೆ ಗಲಭೆಗಳನ್ನ ಸೃಷ್ಟಿ ಮಾಡೋ ಈ ಹೆಂಗಸು ಅದು ಹೇಗೆ ರಾಜಕೀಯದಲ್ಲಿ ಉಳಿದುಕೊಂಡವಳೆ ಅನ್ನೋದೇ ಯಕ್ಷ ಪ್ರಶ್ನೆ. ವೆಸ್ಟ್ ಬೆಂಗಾಲನ್ನ ಪೂರ್ತಿ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿರೋ ಈಕೆ ಸದಾ ಹಿಂದೂಗಳ ಮೇಲೆ ದರ್ಪ ತೋರಿಸ್ತಾಳೆ. ವೆಸ್ಟ್ ಬೆಂಗಾಲ್ನಲ್ಲಿರೋದು ಬರೀ ಭಯೋತ್ಪಾದಕರೇ. ಆ ಭಯೋತ್ಪಾದಕರು ಏನೇ ಮಾಡಿದ್ರು ಈಕೆ ಕೇಳೋದೇ ಇಲ್ಲ. ಪೊಲೀಸರಂತೂ ಈಕೆಯ ಗುಲಾಮರಾಗಿರೋದುಂಟು. ದೇಶದಲ್ಲಿ ಕಾನೂನು ಇದ್ರೂ ಈ ರಾಜ್ಯದಲ್ಲಿ ಅದು ನಡೆಯೋದಿಲ್ಲ. ಯಾಕೆ ಗೊತ್ತಾ? ದುಡ್ಡಿಂದ ಆ ಕಾನೂನಿನ ಕಣ್ಣಿಗೂ ಮಣ್ಣೆರಚಿ ಆಡಳಿತ ನಡೆಸ್ತಾ ಇದ್ದಾಳೆ. ವೆಸ್ಟ್ ಬೆಂಗಾಲ್ನಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಕಿಡ್ನಾಪ್ ಆದ್ರೂ, ಅತ್ಯಾಚಾರ ಆದ್ರೂ ಈ ದೀದಿಗೆ ಏನು ಕಿಸಿಯೋಕ್ಕಾಗೋಲ್ಲ. ಯಾಕೆ ಗೊತ್ತಾ? ವೋಟ್ ಬ್ಯಾಂಕ್ ಇರೋದು ಆ ಭಯೋತ್ಪಾದಕರ ಕೈಯಲ್ಲೇ. ಅವರಿಗೆ ಕಿಮ್ಮತ್ತು ಕೊಟ್ಟು ಸಾಕ್ತಾ ಇರೋ ದೀದಿ ಕೂಡ ಒಂಥರ ಭಯೋತ್ಪಾದಕರ ಲಿಸ್ಟಿಗೆ ಸೇರ್ಕೊಂಡ್ರು ಅಚ್ಚರಿಯಾಗೋದಿಲ್ಲ. ಎಂತೆಂಥ ಬಲಿಷ್ಠ ಕಾನೂನುಗಳನ್ನ ತಂದ್ರು ತಮ್ಮದೇ ದೇಶದಲ್ಲಿ ಅಲ್ಪಸಂಖ್ಯಾತರ ಹತ್ತಿರ ದೌರ್ಜನ್ಯಕ್ಕೆ ಒಳಗಾಗೋ ದೌರ್ಭಾಗ್ಯ ಹಿಂದೂಗಳಿಗೆ ಒದಗಿರೋದು ದುರಾದೃಷ್ಟವೇ ಸರಿ. ಬಹುಶಃ ಪ್ರಪಂಚದ ಯಾವುದೇ ದೇಶದಲ್ಲೂ ಅಲ್ಪಸಂಖ್ಯಾತರಿಗೆ ಭಯ ಪಡುವ ಪರಿಸ್ಥಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಭಾರತದಲ್ಲಂತೂ ಇದು ಇದ್ದೇ ಇದೆ. ನರಸತ್ತ ಸರ್ಕಾರಗಳು ಒಂದು ಕಡೆ ಆದ್ರೆ ಓಟಿನ ಆಸೆಗೆ ಅಲ್ಪಸಂಖ್ಯಾತರದ್ದೇ ಕಾಲು ತೊಳೆಯುವ ದರಿದ್ರ ಪಕ್ಷಗಳು ಇನ್ನೊಂದು ಕಡೆ. ಎಲ್ಲವೂ ಕಣ್ಣ ಮುಂದೆ ಕಾಣುತ್ತಿದ್ದರೂ ಜಾತಿಗಾಗಿ, ಉಚಿತ ಯೋಜನೆಗಳಿಗಾಗಿ ಭವಿಷ್ಯವನ್ನೇ ಮರೆತು ಹಿಂದೂ ವಿರೋಧಿ ಪಕ್ಷಗಳಿಗೆ ಓಟು ಹಾಕುತ್ತಿರೋ ಕುರುಡು ಹಿಂದೂಗಳು ಮತ್ತೊಂದು ಕಡೆ. ಕೊನೆಗೆ ನ್ಯಾಯ ಕೊಡುವವರು ಯಾರು? ಮನೆಗೆ ನುಗ್ಗಿದರೆ ಕೇಳುವವರಿಲ್ಲ, ಹೆಂಗಸರ ಮೈ ಮೇಲೆ ಕೈ ಹಾಕಿದರೆ ವಿರೋಧಿಸುವವರಿಲ್ಲ, ಮಕ್ಕಳನ್ನ ತುಳಿದರೆ ಬಿಡಿಸುವವರಿಲ್ಲ. ಅಷ್ಟು ಕೆಳಮಟ್ಟಕ್ಕೆ ಹೋಗಿ ನಿಂತಿದೆ ಬಂಗಾಳದ ಕಾನೂನು ವ್ಯವಸ್ಥೆ. ಹಿಂದೂಗಳ ಮೇಲೆ ಇಷ್ಟೆಲ್ಲ ದೌರ್ಜನ್ಯ ನಡೀತಾ ಇದ್ರೂ ಕಠಿಣ ಕ್ರಮಕ್ಕೆ ಮುಂದಾಗದ ಕೇಂದ್ರ ಸರ್ಕಾರ ಇದ್ದರೆಷ್ಟು ಹೋದರೆಷ್ಟು ಅನ್ನೋ ತರ ಆಗಿದೆ. ಕುಂಭಮೇಳಕ್ಕೆ ಸೇರಿದ್ದ ಜನರಲ್ಲೇ 5% ಜನ ಬಂಗಾಳದ ಹಿಂದೂಗಳ ಜೊತೆ ನಿಂತಿದ್ರು. ಒಂದು ಭಯ ಹುಡ್ತಾ ಇತ್ತೇನೋ, ಹಿಂದೂಗಳು ಅಷ್ಟು ಸುಲಭಕ್ಕೆ ಇಂಥ ಕೆಲಸಕ್ಕೆ ಒಂದಾಗೋದಿಲ್ಲ, ನಂಬಿದ ಸರ್ಕಾರಗಳು ಕೈ ಹಿಡಿಯೋದಿಲ್ಲ ಅಂತ ಜಾಗದಲ್ಲಿ ಹುಟ್ಟಿದ ತಪ್ಪಿಗೆ ಎಲ್ಲವನ್ನ ಅನುಭವಿಸಬೇಕಾಗಿ ಬಂದಿರೋದು ಬಂಗಾಳದ ಹಿಂದೂಗಳ ದೌರ್ಭಾಗ್ಯ. ಉಟ್ಟ ಬಟ್ಟೆಯಲ್ಲೇ ಊರು ಬಿಡೋ ಪರಿಸ್ಥಿತಿ ಬಂದಿದೆ. ಊರು ಬಿಟ್ಟು ಹೊರಟರು ಹಿಂದೆಯಿಂದ ಕಲ್ಲು ಎಸೆಯುವ ಮತಾಂತರರಿಂದ ತಮ್ಮನ್ನು ರಕ್ಷಿಸಿಕೊಳ್ಳುವ ಕೆಟ್ಟ ಪರಿಸ್ಥಿತಿ ಬಂದಿದೆ. ಅಂದ್ರೆ ಎಲ್ಲೋ ಯಾವನೋ ಅಪರಾಧಿಯ ಎನ್ಕೌಂಟರ್ ಆದ್ರೆ ಮಿಡಿಯುವ ಮಾನವ ಹಕ್ಕು ಆಯೋಗದವರಿಗೆ ಇಷ್ಟು ಹಿಂದೂಗಳ ನೋವು ಕಾಣಿಸೋದೇ ಇಲ್ಲ. ಎಲ್ಲೋ ಮುರಿದ ಕಲ್ಲಂಗಡಿ ಹಣ್ಣಿಗೆ ಕಣ್ಣೀರು ಹಾಕಿದ ಜಾತ್ಯತೀತರಿಗೆ ಇಲ್ಲಿ ಬಂಗಾಳದ ಹಿಂದೂಗಳ ರಕ್ತ ಕಾಣಿಸೋದಿಲ್ಲ. ತಮ್ಮದೇ ಜಾತಿಯ ನಾಯಕನಿಗೆ ಟಿಕೆಟ್ ಕೊಡಬೇಕು ಅಂತ ಧರಣಿ ಕೂರುವ ಯಾವೊಬ್ಬ ಸ್ವಾಮಿಯು ಬಂಗಾಳದ ಹಿಂದೂಗಳಿಗೆ ನ್ಯಾಯ ಕೊಡಿಸಿ ಅಂತ ಬೀದಿಗೆ ಬಂದಿಲ್ಲ. ಅಲ್ಲಿಗೆ ದೇಶದ ಯಾವ ಮೂಲೆಯಲ್ಲೂ ಹಿಂದೂಗಳಿಗೆ ಅನ್ಯಾಯ ಆದರೂ ಅವರ ಪರ ನಿಲ್ಲುವವರು ಇಲ್ಲವೇ ಇಲ್ಲ.
ಕೇಂದ್ರದಲ್ಲಿ ಬಿಜೆಪಿ ಮೂರನೇ ಬಾರಿಗೂ ಅಧಿಕಾರಕ್ಕೆ ಬಂದಾಗಿದೆ. ಮುಂದಿನ ಬಾರಿ ಪಕ್ಷಕ್ಕೆ ಬಹುಮತ ಸಿಕ್ಕರೂ ವಯಸ್ಸು ಆಗಿರೋದ್ರಿಂದ ಮೋದಿಗೆ ಪ್ರಧಾನಿ ಹುದ್ದೆ ಸಿಗೋದಿಲ್ಲ. ಮತ್ತ್ಯಾಕೆ ಮೌನ? ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗ ಎಷ್ಟೋ ಸಲ ಸಣ್ಣ ಪುಟ್ಟ ಕಾರಣಗಳಿಗೂ ಕೆಲವು ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿ ಅಧಿಕಾರ ನಡೆಸಿತ್ತು. ಮತ್ತೆ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಇಷ್ಟು ದೌರ್ಜನ್ಯ ನಡೀತಾ ಇದ್ರು ಮೋದಿ ಯಾಕೆ ಕಠಿಣ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋದೇ ಚಿದಂಬರ ರಹಸ್ಯ ಆಗೋಗಿದೆ. ಆಶ್ಚರ್ಯ ಏನಂದ್ರೆ ಹಿಂದೂ ಪರ ಹಿಂದೂ ಪರ ಅಂತ ಗಂಟಲು ಹರ್ಕೊಳ್ಳೋ ಬಿಜೆಪಿ ಅಧಿಕಾರದಲ್ಲೇ ಇಷ್ಟು ದೌರ್ಜನ್ಯ ನಡೀತಿದ್ರು ಏನು ಮಾಡೋಕೆ ಆಗ್ತಿಲ್ಲ. ಇನ್ನ ಬಹಿರಂಗವಾಗಿ ಹಿಂದೂಗಳ ವಿರುದ್ಧ ಅಂತ ಹೇಳಿಕೊಳ್ಳೋ ಪಕ್ಷಗಳು ಅಧಿಕಾರಕ್ಕೆ ಬಂದ್ರೆ ಹೇಗೆ ಹಿಂದೂಗಳ ಭವಿಷ್ಯ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.